Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ.
ಏನೇ ಆದರೂ ಶನೀಶ್ವರನೇ ಹೊಣೆ ಅನ್ನೋ ಗಾದೆ ಮಾತು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸರಿಯಾಗಿ ಅನ್ವಯಿಸುತ್ತೆ. ಮಾಡೋದೆಲ್ಲ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕಳಂಕ ತರೋದಕ್ಕೆ ಹೊರಟಿದ್ದ ಕಾಂಗ್ರೆಸ್ನ ಜೋಡೆತ್ತು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರಿಗೆ ಸರಿಯಾಗೇ ಮಂಗಳಾರತಿ ಆಗಿದೆ. ಅಧಿಕಾರಿಗಳನ್ನ ಛೂಬಿಟ್ಟು GST ನೋಟಿಸ್ ಕೊಡಿಸಿದ್ದ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ವರ್ತಕರು ಸರಿಯಾಗೇ ಗುನ್ನ ಕೊಟ್ಟಿದ್ದಾರೆ. ಕಳೆದ ಒಂದು ವಾರದಿಂದಲೂ ಕರ್ನಾಟಕದಲ್ಲಿ GST ಗುಮ್ಮ ಮನೆ ಮಾಡಿತ್ತು. ಬೇಕರಿ, ಹಾಲಿನ ವ್ಯಾಪಾರ, ಬೀಡಾ ಅಂಗಡಿ ಹೀಗೆ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಬದುಕು ಕಟ್ಟಿಕೊಂಡಿದ್ದವರಿಗೆ ಬರಸಿಡಿಲ ಆಘಾತವಾಗಿತ್ತು. ಲಕ್ಷಾಂತರ ರೂಪಾಯಿ ತೆರಿಗೆ ಪಾವತಿಸುವಂತೆ ತೆರಿಗೆ ಅಧಿಕಾರಿಗಳು GST ನೋಟಿಸ್ ಜಾರಿ ಮಾಡಿದ್ರು. ಈ ವಿಚಾರ ಕರ್ನಾಟಕ ಮಾತ್ರವಲ್ಲ, ದೇಶದಾದ್ಯಂತ ಭಾರೀ ಚರ್ಚೆಗೂ ಗ್ರಾಸವಾಗಿತ್ತು. ಕೇಂದ್ರದ ನರೇಂದ್ರ ಮೋದಿ ಅವರ ಸರ್ಕಾರ ಬಡವರ ಹೊಟ್ಟೆ ಮೇಲೆ ಹೊಡೆದಿದೆ, ನರೇಂದ್ರ ಮೋದಿ ವರ್ತಕರ ಮೇಲೆ ಸವಾರಿ ಮಾಡ್ತಿದ್ದಾರೆ ಅಂತೆಲ್ಲ ಕಾಂಗ್ರೆಸ್ ನಾಯಕರು ಪುಂಖಾನುಪುಂಖವಾಗಿ ಸುಳ್ಳುಗಳನ್ನು ಹೇಳಿದ್ರು. ಜನರು ಕೂಡ ತೆರಿಗೆ ಇಲಾಖೆ ಕೇಂದ್ರದ ವ್ಯಾಪ್ತಿಗೆ ಬರುತ್ತಲ್ವಾ, ಹೀಗಾಗಿ ಕೇಂದ್ರ ಸರ್ಕಾರವೇ ಅನ್ಯಾಯ ಮಾಡ್ತಿದೆ ಅಂತಾನೆ ಭಾವಿಸ್ಕೊಂಡಿದ್ರು. ಆದ್ರೆ ಈಗ ವರ್ತಕರು ಬೀದಿಗಿಳಿಯುತ್ತಲೇ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ನಾಯಕರ ನಿಜ ಬಣ್ಣ ಬಯಲಾಗಿದೆ. ವರ್ತಕರಿಗೆ GST ನೋಟಿಸ್ ಕೊಟ್ಟಿದ್ಯಾರು? ಕರ್ನಾಟಕದಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ವರ್ತಕರಿಗೆ ನೀಡಲಾಗಿದ್ದ GST ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಈ ನೋಟಿಸ್ಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈವಾಡವಿದೆ, ಈ ನೋಟಿಸ್ ಕೊಟ್ಟಿದ್ದು ಭಾರತ ಸರ್ಕಾರ ಅಂತ ಹೇಳಿದ್ರು. ಆದರೆ ಕರ್ನಾಟಕ ಸರ್ಕಾರ, ಅದರಲ್ಲೂ ಸಿಎಂ ಸಿದ್ದರಾಮಯ್ಯ GST ಬಾಕಿ ಮನ್ನಾ ಮಾಡೋ ಮೂಲಕ ನೋಟಿಸ್ ಕೊಟ್ಟಿದ್ದು ಕರ್ನಾಟಕ ಸರ್ಕಾರ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಒಂದೊಮ್ಮೆ ಕೇಂದ್ರ ಸರ್ಕಾರ GST ನೋಟಿಸ್ ಕಳುಹಿಸಿದ್ರೆ GST ಬಾಕಿ ಮಾಡುವ ಅಧಿಕಾರ ಕರ್ನಾಟಕ ಸರ್ಕಾರಕ್ಕಿರೋದಿಲ್ಲ. ಇದೀಗ ಕರ್ನಾಟಕ ಸರ್ಕಾರದ ಅಧೀನದಲ್ಲಿರೋ GST ಅಧಿಕಾರಿಗಳೇ ಈ ನೋಟಿಸ್ ಕೊಟ್ಟಿದ್ದು ಅನ್ನೋದು ಸಾಬೀತಾಗಿದೆ. ಏನಿದು GST? ರಾಜ್ಯ ಕೇಂದ್ರ ಸರ್ಕಾರಕ್ಕಿರುವ ಅಧಿಕಾರವೇನು? GST ಕಾಯ್ದೆಯ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಆದಾಯ ಹಂಚಿಕೆ ಮತ್ತು ನಿಯಮಗಳನ್ನು ಜಾರಿಗೆ ತರುವ ಅಧಿಕಾರವನ್ನು ಹೊಂದಿರುತ್ತೆ. GST ಜಾರಿಗೆ ಬಂದಾಗಿನಿಂದ ಕೇಂದ್ರ GST ಮತ್ತು ರಾಜ್ಯ GST ಮತ್ತು ಸಮಗ್ರ GST ಹೀಗೆ ಮೂರು ಸ್ತರಗಳಲ್ಲಿ ತೆರಿಗೆಯನ್ನ ಸಂಗ್ರಹಿಸಲಾಗ್ತಿದೆ. ಆದರೆ ವರ್ತಕರಿಗೆ ಇದೀಗ ವಾರ್ಷಿಕ ರಿಟರ್ನ್ಸ್ನಲ್ಲಿ ಕಂಡುಬಂದ ವ್ಯತ್ಯಾಸಗಳಿಗೆ ಸಂಬಂಧಿಸಿ ನೋಟಿಸ್ ಕೊಡಲಾಗಿದೆ. GST ಇಂಟೆಲಿಜೆನ್ಸ್ ಘಟಕ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸಿದ್ರೂ ರಾಜ್ಯ ತೆರಿಗೆ ಇಲಾಖೆಗಳಿಗೂ GST ನಿಯಮಗಳ ಉಲ್ಲಂಘನೆ ಮತ್ತು ತೆರಿಗೆ ವಂಚನೆಯನ್ನ ಪತ್ತೆ ಹಚ್ಚಿ ನೋಟಿಸ್ಗಳನ್ನು ನೀಡುವ ಅಧಿಕಾರವಿದೆ.
ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಒಳಪಡುವ GST ಇಲಾಖೆ ತೆರಿಗೆ ವಂಚಕರನ್ನ ಗುರುತಿಸಿ ನೋಟಿಸ್ ನೀಡೋ ಅಧಿಕಾರವನ್ನ ಹೊಂದಿದೆ. ಇದೇ ಕಾರಣದಿಂದಲೇ ಕರ್ನಾಟಕ ಸರ್ಕಾರ ಅಧೀನ ಅಧಿಕಾರಿಗಳೇ ವರ್ತಕರಿಗೆ ನೋಟಿಸ್ ನೀಡಿದ್ರು. GST ನೀತಿಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದ್ರೂ ಕೂಡ ಅವುಗಳನ್ನ ಜಾರಿಗೆ ತರುವ ನೋಟಿಸ್ ನೀಡುವ ಅಧಿಕಾರವನ್ನ ಆಯಾ ರಾಜ್ಯಗಳಿಗೆ ನೀಡಲಾಗಿದೆ. ಬೀದಿಗಿಳಿದ ವರ್ತಕರು ಬಯಲಾಯಿತು ನಿಜ ಬಣ್ಣ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದ ಕಡೆಗೆ ಬೊಟ್ಟು ಮಾಡುತ್ತಲೇ ವರ್ತಕರು ಬೀದಿಗಿಳಿದಿದ್ರು. GST ನೋಟಿಸ್ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿದ್ರು. ಮೊದಲ ದಿನದ ಹೋರಾಟವೇ ರಾಜ್ಯ ಸರ್ಕಾರದ ಮೇಲೆ ಗಂಭೀರ ಪರಿಣಾಮವನ್ನು ಬೀರಿತ್ತು. ಕರ್ನಾಟಕ ಬಂದ್ ಬಿಸಿ ತಟ್ಟುವ ಮೊದಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. GST ಬಾಕಿ ಮನ್ನಾ ಮಾಡೋ ನಿರ್ಧಾರವನ್ನ ಸಿಎಂ ಸಿದ್ದರಾಮಯ್ಯ ತೆಗೆದುಕೊಂಡಿದ್ದಾರೆ. ಸಣ್ಣ ವರ್ತಕರಿಗೆ 50,000ದವರೆಗಿನ GST ಬಾಕಿ ಮನ್ನಾ ಮೂಲಕ ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ದಾರೆ. ಆದರೆ ತಾನೇ ನೋಟಿಸ್ ನೀಡಿ ನಂತರ ತಾನೇ ನೋಟಿಸ್ ವಾಪಸ್ ಪಡೆದಿರೋದು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿಸಿದೆ. ಸುಳ್ಳು ಹೇಳಿದ್ಯಾಕೆ ಸಿದ್ದರಾಮಯ್ಯ ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ? ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ GST ನೋಟಿಸ್ ನೀಡಿದ ಬೆನ್ನಲ್ಲೇ ಕೇಂದ್ರ ಸರ್ಕಾರದ ಮೇಲೆ ಆರೋಪವನ್ನ ಮಾಡಿತ್ತು. ಮುಂಬರುವ ಚುನಾವಣೆ ದೃಷ್ಟಿಯಿಂದ ಬಿಜೆಪಿ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನ ಮೂಡಿಸುವ ಮೂಲಕ ರಾಜಕೀಯದ ಲಾಭ ಪಡೆಯುವ ಸಲುವಾಗಿಯೇ ಸಿದ್ದು ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಿತ್ತು. ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವುದೇ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಆದರೆ ಕರ್ನಾಟಕ ಸರ್ಕಾರದ ಕಳ್ಳಾಟ ಕೊನೆಗೂ ಬಯಲಾಗಿದೆ. ಬರಿದಾಯ್ತು ಸರ್ಕಾರದ ಬೊಕ್ಕಸ, ಬಡವರ ತುತ್ತಿಗೆ ಕೈ ಹಾಕಿದ ಸಿದ್ದು. ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋದಕ್ಕೆ ಸಾಧ್ಯವಾಗದೆ ಕಾಂಗ್ರೆಸ್ ಪರದಾಡ್ತಿದೆ. ಈ ಹಿಂದೆ ಪೆಟ್ರೋಲ್, ಡೀಸೆಲ್, ಮದ್ಯದ ಬೆಲೆಯನ್ನ ಏರಿಕೆ ಮಾಡಿತ್ತು. ಇನ್ನೊಂದೆಡೆ ವಿದ್ಯುತ್ ದರ, ಬಸ್ ಪ್ರಯಾಣ ದರವನ್ನು ಹೆಚ್ಚಿಸಿತ್ತು. ಸಿಕ್ಕ ಸಿಕ್ಕಲ್ಲೆಲ್ಲ ಟ್ಯಾಕ್ಸ್ ಬರೆ ಹಾಕೋದನ್ನೇ ರೂಢಿ ಮಾಡಿಕೊಂಡಿತ್ತು. ಕೊನೆಗೂ ಹಣ ಹೊಂದಿಕೆ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಆರಿಸಿಕೊಂಡಿದ್ದೆ ಬಡವರ ತುತ್ತು ಕಿತ್ತುಕೊಳ್ಳುವ ನಿರ್ಧಾರ. ವರ್ತಕರಿಗೆ GST ನೋಟಿಸ್ ನೀಡೋ ಮೂಲಕ ಲಕ್ಷ ಲಕ್ಷ ಹಣದಿಂದ ಖಜಾನೆ ತುಂಬಿಸಿಕೊಳ್ಳಬಹುದು ಅನ್ನೋ ಕನಸನ್ನ ಕಂಡಿತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಆದರೆ ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡಿದ್ದ ಕಾಂಗ್ರೆಸ್ ನಾಯಕರಿಗೆ ಇದೀಗ GST ಮುಳುವಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.